ನಮಸ್ಕಾರ, ಮಿಟ್ಟು ವ್ಲಾಗ್ಗೆ ಸ್ವಾಗತ. ಬರ್ರಿ, ಇವತ್ತು ನಾವು ಟೇಸ್ಟಿಯಾದಂತಹ vada ಮಾಡೋದು ಹೆಂಗೆ ಅಂತ. ಇದು ಮಾತ್ರ ಗರಿ ಗರಿಯಾಗಿರುತ್ತಾ, ಉದ್ದಿನಬೇಳೆ ನೆನೆಸೋದು ಬೇಡ, ರುಬ್ಬೋದು ಬೇಡ, ಕಡಲೆ ಹಿಟ್ಟು ಬೇಡ ನೋಡ್ರಿ. ಕೇವಲ ಒಂದೇ ಒಂದು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ನಾವು ಮಸ್ತಾಗ vada ಮಾಡ್ಕೊಂಡು ತಿನ್ಬೋದು. ಈ ಮಳೆಗಾಲಕ್ಕಂತೂ ಏನು ತಿನ್ನಲಿ ಏನು ಬಿಡಲಿ ಅನ್ನತ್ತಿರ್ತಲ್ಲ, ಈ ಥರ vada ಮಾಡಿರಿ ಹೆಂಗಿರುತ್ತೆ ನೋಡ್ರಿ. ಬರ್ರಿ ಇವಾಗ ಮಾಡೋ ವಿಧಾನ ನೋಡೋಣ. ನಾನು ಒಂದು ಪಾತ್ರೆ ತೊಗೊಂಡು ಒಂದು ಆಲೂಗಡ್ಡಿನ ಹೆರ್ಜಿನ್ರಿ. ಹೆರ್ಜಿ ಒಂದು ಎರಡು ಸತ ತೊಳ್ಕೊಂಡಿನಿ, ಒಗರು ಅಂಶ ಹೋಗಲಿ ಅಂತ. ಆಮೇಲೆ ಸಣ್ಣಗೆ ಹೆಚ್ಚಿದ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕರಿಬೇವು, ಕೊತ್ತಂಬರಿ ಹಾಕಿ ಮೊದ್ಲಕ್ಕ ಚಂದಾಗ ಅದನ್ನ ಕಲಸ್ಕೋಬೇಕ್ರಿ. ಕಲಸ್ಕೊಂಡು ನಂತರ ನಾವು ಇದಕ್ಕೇನಿಲ್ಲ ನೋಡಿರಿ, ಒಂದು ಕಪ್ಪು ಚಿರೋಟಿ ರವೆ ಅಂತಾರಲ್ರಿ, ಅದು ಇದ್ರೆ ಸಾಕು. ಅದನ್ನು ಹಾಕಿ ಮೇಲ್ಗಡೆ ಒಂದು ಸ್ವಲ್ಪ ಉಪ್ಪು, ಅರಿಶಿನ ಹಾಕಿಬಿಟ್ರೆ ಟೇಸ್ಟಿಯಾದಂತಹ ವಡಾಕ ಹಿಟ್ಟು ರೆಡಿ ಆಗುತ್ತೆ ನೋಡಿರಿ. ಆದ್ರೆ ಒಂದಷ್ಟು ಅಂದ್ರೆ ಇದಕ್ಕೆ ನೀರು ಹಾಕಿ ಕಲಸ್ಕೊಬಾರ್ದ್ರಿ, ಇದಕ್ಕೆ ಮೊಸರು ಹಾಕಿ ಕಲಸ್ಕೋಬೇಕು. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಗರಿ ಗರಿ ಗರಿಯಾಗಿ ಟೇಸ್ಟಿಯಾದಂತಹ vada ನಿಮಗೆ ಬೇಕಂದ್ರೆ ಇದನ್ನು ಮಿಸ್ ಮಾಡ್ಲಾರ್ದಂಗೆ ನೀವು ವಿಡಿಯೋ ನೋಡಿರಿ. ಆಮೇಲೆ ಹಿಂಗೆ ಮಾಡ್ಕೊಂಡು ತಿನ್ನಿರಿ, ಮನೆ ಮಂದಿ ಎಲ್ಲ ನಿಮ್ಗೆ ಇಷ್ಟಪಡ್ತಾರೆ ನೋಡಿರಿ. ಎಷ್ಟು ಚಂದ ಇರ್ತವೆ ಮತ್ತು ಟೇಸ್ಟಾಗಿರುತ್ತೆ. ಮೊಸರು ನೋಡ್ಕೊಂಡು ನೋಡ್ಕೊಂಡು ಹಾಕೋರಿ, ಯಾಕಂದ್ರೆ ಅದು ಸಣ್ಣ ರವೆ ಅಲ್ಲ, ಬೇಗನೆ ಮೆತ್ತಗಾಗ್ಬಿಡ್ತೈತಿ. ಮತ್ತಿಲ್ಲ ಅಂದ್ರೆ ಮತ್ತೆ ಜಾಸ್ತಿನೇ ಹಾಕಬೇಕಾಗತ್ತೆ ನಾವು. ಹಾಗಾಗಿ ನೋಡ್ಕೊರಿ. ನಾವು ಇದಕ್ಕೇನು ಯಾವ ಬೇಕಿಂಗ್ ಪೌಡರ್ ಇಲ್ಲ, ಏನಿಲ್ಲ, ಇಷ್ಟು ಟೇಸ್ಟಿ ಅಂದ್ರೆ ಟೇಸ್ಟಿ ಇರುತ್ತೆ ರೀ. ಇದಕ್ಕೊಂದಿಟ್ಟು ಕಾಯಿ ಚಟ್ನಿ ಮಾಡ್ಕೊಂಡು ಸೈಡಿಗೆ ಇಟ್ಕೊಂಡ್ಬಿಟ್ರೆ ಎಷ್ಟು vada ತಿಂದೀವಂತನ ಗೊತ್ತಾಗಲ್ಲ ನೋಡಿರಿ, ಅಷ್ಟು ಟೇಸ್ಟ್ ಇರುತ್ತೆ. ಟ್ರೈ ಮಾಡೋದನ್ನು ಮಾತ್ರ ನೀವು ಮರೆಯೋಕೆ ಹೋಗ್ಬೇಡ. ಹಿಂಗೆ ನಾನು ಮುಂದೆ ಬೇರೆ ಬೇರೆ ವಿಡಿಯೋನ ಹೊಸ ಹೊಸದು ಎಲ್ಲರಿಗೂ ಉಪಯೋಗ ಆಗುವಂಥ ವಿಡಿಯೋ ತರಕ್ಕೆ ಟ್ರೈ ಮಾಡ್ತೀನಿ ರೀ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಸಪೋರ್ಟ್ ಬೇಕು ನೋಡಿರಿ. ಹಂಗಂದ್ರೆ ನಾವೆಲ್ಲರೂ ಬೆಳೆಯೋಕೆ ಸಾಧ್ಯ ರೀ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಹೊಸ್ದಾಗಿ ನೋಡ್ಕೊಂಡು ನೋಡುವವರೆಲ್ಲ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಗ್ರೂಪ್ಗಳಿಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಇವಾಗ ನೋಡಿರಿ, ಹಿಟ್ಟಂತೂ ಕಲಿಸಿ ಒಂದು 5 ನಿಮಿಷ ನೆನೆಯೋದಕ್ಕೆ ಬಿಟ್ಟೀನಿ ರೀ, ಮೆತ್ತಗಾಗೈತಿ. ಇವಾಗ ನಾವು ಒಂದು ಸಣ್ಣ ನಿಂಬೆ ಹಣ್ಣಿನ ಗಾತ್ರದಷ್ಟು ಹಿಟ್ಟನ್ನು ತೊಗೊಂಡು ಅದನ್ನು ವಡೆ ಆಕಾರಕ್ಕೆ ತಟ್ಟಬೇಕ್ರಿ. ನಿಮ್ಗೆ ತೂತು vada ಬೇಕಂದ್ರೆ ಹಾಗೂ ಕೂಡ ಮಾಡ್ಕೊಬೋದ್ರಿ, ಬಟ್ ಇದೇ ಥರ ಮಾಡಿದ್ರನ vada ಚಂದ ಇರ್ತೈತಿ, ನೋಡೋಕ್ಕೂ ಟೇಸ್ಟಾಗಿರುತ್ತೆ. ಮ್ಯಾಲ್ಗಡೆ ಡೆಕೋರೇಷನ್ಗಂತ ನಾನು ಕಡ್ಲೆಬೇಳೆ ಹಾಕೀನಿ ರೀ. ಇದನ್ನೇನು ಹಾಕಿದ್ರು ನಡಿತೈತಿ, ಹಾಕದಿದ್ರು ನಡಿತೈತಿ. ಈ ಥರ ಕೈಯಾಗಾರ ತಟ್ಕೋಬೋದು ರೀ, ಇಲ್ಲ ಒಂದು ಪ್ಲೇಟ್ಗಾರ ತಟ್ಕೋಬೋದು, ಇಲ್ಲ ಅಂದ್ರೆ ಒಂದು ಹಾಳೆ ಇರ್ತೈತಿ ನೋಡಿರಿ, ಪ್ಲಾಸ್ಟಿಕ್ ಹಾಳೆ ಎಣ್ಣೆದು, ಅದ್ರಾಗ ತಟ್ಟಿದ್ರು ಕೂಡ ಬೇಗ ಬರ್ತೈತಿ. ಹಿಂಗೆ ಮಾಡಿ ಎಣ್ಣೆ ಕಾಯಕ್ಕೆ ಇಟ್ಟೀನಿ ರೀ. ಎಣ್ಣೆಗೆ ಹಾಕಿ ಕಡಿಮೆ ಉರಿಯಾಗಿ ಇಟ್ಕೊಂಡು ಕರೆದ್ಬಿಟ್ರೆ ಮಾತ್ರ ಭಾಳ ಅಂದ್ರೆ ಭಾಳ ಚಂದ ಟೇಸ್ಟಿ ಆದಂತಹ vada ರೆಡಿ ಆಗತ್ತೆ ರೀ. ಆದ್ರೆ ಜಾಸ್ತಿ ಕರಿಯಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಉಳ್ಳಾಗಡ್ಡಿ ಹಾಕಿರೋದ್ರಿಂದ ಅದು ಜಾಸ್ತಿ ಕರೆದ್ರೆ ಅದು ಸ್ವಲ್ಪ ಕಹಿ ಬರೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ಸ್ವಲ್ಪ ಮೊದ್ಲು ನೋಡ್ಕೊಂಡು ಕಡಿಮೆ ಉರಿಯಾಗ ಇಟ್ಕೊಂಡು ಕರೀರಿ. ನಿಮಗೆ ಬೇಕಂದ್ರೆ ಚಟ್ನಿನೂ ಮಾಡ್ಕೋಬೋದು, ಇಲ್ಲ ಅಂದ್ರೆ ಹಂಗನೂ ಕೂಡ ತಿನ್ಬೋದು. ನೋಡಿರಿ ನಮ್ಮದು ಟೇಸ್ಟಿ ಆದಂಥ ಎಷ್ಟು ಚಂದ ಕಲರ್ ಬಂದೈತೆ ನೋಡಿರಿ. ಯಾವ ಉದ್ದಿನಬೇಳೆ vada, ಅಲಸಂದಿ ವಡಾಕ್ಕೂ ಕೂಡ ಇದೇನು ಕಡಿಮೆ ಇಲ್ಲ, ಟೇಸ್ಟು ಕೂಡ ಹಂಗೆ ಇರುತ್ತೆ ನೋಡಿರಿ. ಇದ್ರ ಜೊತೆ ಒಂದು ಕಪ್ ಚಹಾ ತೊಗೊಂಡು ಕುಂತ್ಬಿಟ್ರೆ ಮಳೆಗಾಲದಾಗ ಮಸ್ತ್ ಇರುತ್ತೆ. ಯಾಕಂದ್ರೆ ದಿಢೀರಂತ ಮಾಡ್ಕೋಬೋದಲ್ಲ. ಬರ್ರಿ ಹಂಗಾರ ವಿಡಿಯೋ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನೋಡಿರಿ ಟೇಸ್ಟಿ ಆದಂತಹ vada ರೆಡಿ ಆದವು. ಈ ವಿಡಿಯೋ ನೀವು ನೋಡಿರಂದ್ರೆ ಯಾವ್ದಾರ ಒಂದು ಭಾಗ ಇಷ್ಟ ಆಗಿರುತ್ತಂತನ ಅರ್ಥ ರೀ. ಇಷ್ಟ ಆದ್ರೆ ಸಬ್ ಮಾಡ್ಕೊರಿ, ಶೇರ್ ಮಾಡ್ಕೊರಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಲ್ಲಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿರಿ. ನಾನು ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ಬರುತ್ತೆ ರೀ.